ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ ಸೆಪ್ಟೆಂಬರ್ ಒಂಬತ್ತರ ಶನಿವಾರದಂದು ಅನ್ನದಾನ ಶನಿಮಹಾತ್ಮನ ಕತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಕರೆ. ಚಿಂತಾಮಣಿ ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಹಬ್ಬಗುಂಡ ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದಲ್ಲಿ ಇರುವ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಸೆಪ್ಟೆಂಬರ್ ಒಂಬತ್ತರ ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿನಾರಾಯಣರಪ್ಪ ರವರ ಕುಟುಂಬದ ವತಿಯಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಗ್ರಹಾರ ಗೋವಿಂದರವರು ತಿಳಿಸಿದರು. ಸೆಪ್ಟೆಂಬರ್ ಒಂಬತ್ತರ ಶನಿವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇದ್ದು, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿಯವರೆಗೂ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಂತರ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ಶನಿ ಮಹಾತ್ಮನ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್, ರಾಮಕೃಷ್ಣಪ್ಪ, ಕುಂಟಿಗಡ್ಡೆ ಲಕ್ಷ್ಮಣ್ ಇದ್ದರು.
ನಮ್ಗೆ ಆ ಶನಿದೇವನ ಆಶೀರ್ವಾದ ಇದೆ, ಅದಕ್ಕೋಸ್ಕರ ನಾವು ತುಂಬ ಖುಷಿಯಿಂದ ಸಂತೋಷದಿಂದ ಮಾಡ್ತಾ ಇದ್ದೀವಿ. ಪುತ್ರಂ ಯಮಾಗ್ರಜಂ ಛಾಯ್ ಮಾರ್ತಾಂಡ ಸಂಭೂತಾಯನ ತಂ ನಮಾಮಿ ಶನೇಶ್ವರಂ ಶನೇಶ್ವರಂ. ಚಿಂತಾಮಣಿ ಜನತೆಗೆ ನಮಸ್ಕಾರ. ಟೌನ್ ಭಾಗದಲ್ಲಿ N N T road Mahaboob Nagar circle ಮುಂಭಾಗ ಈಶ್ವರನ ಗುಡಿ ಇದೆ, ಅವ್ರಿಗೊಂದು ನಮಸ್ಕಾರ. ಅದ್ರ ಪಕ್ಕದಲ್ಲಿ ಕೈವಾರ ತಾತಗಾರ ಇದ್ದಾರೆ, ಅದು ಅವ್ರಿಗೊಂದು ನಮಸ್ಕಾರ. ಅದ್ರ ಪಕ್ಕದಲ್ಲಿ ಶನೇಶ್ವರನ ದೇವಸ್ಥಾನ ಇದೆ, ಅವ್ರಿಗೂ ಒಂದು ನಮಸ್ಕಾರ. ಅದ್ರ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅವ್ರಿಗೂ ಒಂದು ನಮಸ್ಕಾರ. ಈ ತಿಂಗಳು ಒಂಬತ್ತನೇ ತಾರೀಕು ಡೇಟ್ ಒಂಬತ್ತನೇ ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ಬೆಳಗ್ಗೆಯಿಂದ ಸಂಜೆವರೆಗೂ ಶನಿಮಾತನ ಪ್ರಸಾದ ಅನ್ನದಾನ ಇರುತ್ತೆ. ಭಕ್ತರು ಬಂದ್ಬಿಟ್ಟು ಅನ್ನದಾನ ಸ್ವೀಕರಿಸಬೇಕು. ಅದೇ ದಿವಸ ನೈಟು ಒಂಬತ್ತರಿಂದ ಬೆಳಗ್ಗೆ ಐದುವರೆಗೆ ಶನಿಮಾತ್ಮನ ಕಥೆ ಇರುತ್ತೆ. ದಯವಿಟ್ಟು ದೇವಸ್ಥಾನದಿಂದ ಇದು ಮಾಡ್ತಾ ಇರೋದು, ಎಲ್ಲ ಭಕ್ತರು ಬಂದು ಶನಿಮಾತ್ಮನ ಆಶೀರ್ವಾದ ತಗೊಂಡು ಆ ಅಪ್ಪನ ಪ್ರಸಾದ ತಿನ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಆಲ್ರೆಡಿ ವರ್ಷ ವರ್ಷ ನಾವು ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಜನನೇ ನಮ್ಗೆ ಹೇಳಿದ್ದಾರೆ. ನೀವು ಎಲ್ಲ ನಮ್ಮ ತಾಲೂಕು ಜನಗೆಲ್ಲ ಒಳ್ಳೇದಾಗ್ಲಿ ಅಂತ ಈ ಕಾರ್ಯಕ್ರಮ ಆ ಶನಿದೇವನ ಸನ್ನಿಧಾನದಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ, ನಮ್ಮ ಹೆಸರು ಗೋವಿಂದ್ ಅಂತ, ನಮ್ಮ ಅಪ್ಪ ಹೆಸರು ಮುನ್ನಾಣಪ್ಪ. ನಮ್ಮದು ನೇಟಿವ್ ಪ್ಲೇಸು ಅಗ್ರಹಾರ. ಒಂದು ಮೂವತ್ತೈದು ವರ್ಷದಿಂದ ನಾವು ಇದೇ ತಾರೀಕು ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎಂಟರಿಂದ ಸಂಜೆ ಎಂಟು ಗಂಟೆವರೆಗೂ ಅನ್ನದಾನ ಪ್ರಸಾದ ಇರುತ್ತೆ. ಭಕ್ತಾದ್ರು ಬಂದು ಊಟ ಮಾಡಿಕೊಂಡು ಆ ಶನಿದೇವನ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಯಾಕೆ?
ಇರೋದು ಯಾವ್ದು ಇಲ್ಲ, ನಾವು ಒಂದು ಮೂವತ್ತು ವರ್ಷದಿಂದ ಇದು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಯಾವ್ದು ಇಲ್ಲ, ಓನ್ ಎಲ್ಲ ಜನಗಳು ಬರ್ಬೋದು. ಎಲ್ಲ ಎಲ್ಲ ಜನಗೂ ಶನಿಮಾತನ ದೇವ್ರೆ ಅಯ್ಯಪ್ಪನ ಆಶೀರ್ವಾದ ತಗೊಂಡು ಊಟ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ. ಆಲ್ರೆಡಿ ಜಾಸ್ತಿ ಜನ ಮಕ್ಕಳಾಗ್ದಿರೋ ಮಕ್ಕಳಾಗಿದೆ ಇಲ್ಲಿ ಬಂದ್ಮೇಲೆ, ಕಥೆ ಕೇಳಿದ್ಮೇಲೆ, ಮದುವೆ ಆದ್ಮೇಲೆ, ಮದುವೆ ಆಗಿಲ್ಲ ಅಂದ್ರೆ ಕೂಡ ಮದುವೆ ಮಾಡಿದ್ದಾನೆ. ಆ ಶನಿಮಾತ್ಮನು ಜಾಸ್ತಿ ಸತ್ಯ ಇದೆ. ಪಕ್ಕದಲ್ಲಿ ಸೂರ್ಯ ಭಗವಂತ, ಚಂದ್ರ ಭಗವಂತನು ದೊಡ್ಡ ದೇವಸ್ಥಾನ ಇದು. ದಯವಿಟ್ಟು ಭಕ್ತರು ಹೆವಿ ಜನ ಬರ್ಬೇಕಂತ ನಾವು ಆಸೆ ಬಿಡ್ತಾ ಇದೀವಿ. ನಾವೆಲ್ಲ ವ್ಯವಸ್ಥೆ ಎಲ್ಲ ರಕ್ತದಲ್ಲೂ ನಾವು ಇಲ್ಲಿ ಇರ್ತೀವಿ. ಎಲ್ಲರಿಗೂ ಜನಕ್ಕೆ ಏನೇನು ಅನುಕೂಲ ಬೇಕೋ ಎಲ್ಲ ಮಾಡಿರ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ತಗೊಂಡು ಹೋಗಿ, ಒಳ್ಳೇದಾಗ್ಲಿ ಆ ಶನಿಮಾ.